ಒಂದು ಖುಷಿಯ ಸಂಗತಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಕೃಷಿ ಪದವಿಯನ್ನು BSc agriculture ಮತ್ತು MSc ಅಗ್ರಿಕಲ್ಚರ್ನ ಮುಗಿಸಿರ್ತಕ್ಕಂಥ ಕೃಷಿ ಪದವೀಧರನಾಗಿದ್ದೀನಿ. ಸುಮಾರು 11 ವರ್ಷಗಳ ಕಾಲ ನಾನು MNC ಬಹುರಾಷ್ಟ್ರೀಯ ಕಂಪನಿನಲ್ಲಿ ಕೆಲಸ ಮಾಡಿ ಸುಮಾರು 13 ಜಿಲ್ಲೆಗಳಲ್ಲಿ ಕಾರ್ಯನ ನಿರ್ವಹಿಸಿದ್ದೀನಿ. ಸೊ ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ತಂದೆಯರಿರ್ಬೋದು, ನಮ್ಮ ಪೂರ್ವಜರಿರ್ಬೋದು, ಕೃಷಿಯನ್ನೇ ಮುಖ್ಯ ಉದ್ಯೋಗವಾಗಿ ಅಳವಡಿಸಿಕೊಂಡಿರ್ತಕ್ಕಂಥ ಬಂದಿರತಕ್ಕಂಥ ಕುಟುಂಬ ಆಗಿದೆ. ಇದು ಮುಂಚೆ ಏನಾಗ್ತಾಯಿತ್ತು ಅಂದರೆ, ನಮ್ಮ ತಂದೆಯವ್ರ ಕಾಲ ಮತ್ತು ನಮ್ಮ ತಾತರ ಕಾಲದಿಂದನೂ ನಮ್ಮ ಪ್ರದೇಶದಲ್ಲಿ ಅಡಿಕೆ ಮತ್ತು ತೆಂಗು ಮುಖ್ಯ ಬೆಳೆಯಾಗಿ ಬೆಳೀತಾ ಬಂದಿದ್ದರು. ಸೊ ನಮ್ಮ ಒಂದು ಅಗ್ರಿಕಲ್ಚರಲ್ಲಿ ಒಂದು ಮುಖ್ಯವಾದ ಒಂದು ಸೆಂಟೆನ್ಸ್ ಇದೆ, ಸ್ಟೇಟ್ಮೆಂಟ್ ಇದೆ. ಏನಪ್ಪ ಅದ ಅಂತಂತಂದರೆ, maximum production per unit area ಒಂದು. ಎರಡನೇದು, ನಮ್ಮಲ್ಲಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲನ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ನಮ್ಮ ಆರ್ಥಿಕ ಸ್ಥಿತಿನ ಹೆಚ್ಚಿಸ್ಕೊಬೋದು ಅಂತಕ್ಕಂಥದ್ದು ತುಂಬ ದಿನದಿಂದ ನನಗೆ ಮನಸ್ಸಲ್ಲಿ ಕೊರಿತಾ ಇತ್ತು. ನಾನು ಕೆಲಸ ನಿರ್ವಹಿಸ್ತಾ ಇದ್ದಂಕಲೇ ನಮ್ಮ ಜಮೀನಿನಲ್ಲಿ ಏನು ಹೊಸದಾಗಿ ಬೆಳಿಬೋದು, ಯಾವ ರೀತಿ ನನ್ನ ಒಂದು ಜಮೀನಿನ ಒಂದು ಆದಾಯವನ್ನು ಹೆಚ್ಚಿಸ್ಕೊಬೋದು ಅಂತ ಯೋಚನೆ ಮಾಡಿದಾಗ, ನಾನು ಓದಿರ್ತಕ್ಕಂಥದ್ದು ಮತ್ತು ಕೆಲವು ಪ್ರದೇಶಗಳಲ್ಲೆಲ್ಲ ಹೋಗಿರ್ತಕ್ಕಂಥ ಅನುಭವದ ಮೇರೆಗೆ ಅಡಿಕೆ ಮತ್ತು ತೆಂಗಿನ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಮೆಣಸನ್ನು ಬೆಳೀತಕ್ಕಂಥದ್ದು ಯಾವ ರೀತಿ ಇರುತ್ತೆ ಅಂತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟಡಿ ಮಾಡಿದೆ. ಅಂತಹ ಸಂದರ್ಭದಲ್ಲಿ ಮಿಶ್ರ ಬೆಳೆಯಾಗಿ ಮೆಣಸಿನ ಬೆಳೆಯನ್ನು ಸೆಲೆಕ್ಟ್ ಮಾಡ್ಕೊಂಡೆ. ಸೊ ನಾನು ಹಾಕಿರ್ತಕ್ಕಂಥ ಮೆಣಸು ಬೆಳೆ ಯಾವುದಪ್ಪ ಅಂದರೆ ಪಣಿಯೂರ್ 2 ಅಂತಕ್ಕಂಥ ವೆರೈಟಿ. ಮುಂಚೆ ಎಲ್ಲ ಯಾವ ಥರ ಇತ್ತು ಅಂದರೆ, ಬರೀ ಅಡಿಕೆ ಮತ್ತು ತೆಂಗಿನ ಮಾತ್ರ ನಾವು ಅವಲಂಬನೆ ಆಗಿದ್ದು. ಸೊ ಈ ಅಂತಹ ಸಂದರ್ಭದಲ್ಲಿ ನಮಗೆ ಕೇವಲ ಒಂದು ಎಕರೆಗೆ 2.5ರಿಂದ 3 ಲಕ್ಷ ಮಾತ್ರ ಆದಾಯ ಬರ್ತಾಯಿತ್ತು. ಸೊ ಯಾವಾಗ ನಾನು ಮೆಣಸನ್ನು ಅಂತರ್ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ನಮ್ಮ ಜಮೀನಿನಲ್ಲಿ ಅಡಿಕೆನಲ್ಲಿ ನಾನು ಹಬ್ಸಿದ್ನೋ, ಆವಾಗ ಬರೀ ಕಾಳು ಮೆಣಸಿನಲ್ಲೇ ಕೂಡ ನಮ್ಮ ಕಾಳು ಮೆಣಸು ಒಂದರಲ್ಲೇ ನನಗೆ ವಾರ್ಷಿಕವಾಗಿ 6 ಲಕ್ಷ ಆದಾಯ ಬರ್ತಿದೆ. ಅಂದರೆ ನಮ್ಮ ಆದಾಯ ಯಾವ ರೀತಿ ಹೆಚ್ಚಿಸ್ಕೊಬೋದು, ಇರ್ತಕ್ಕಂಥ ಒಂದು ಜಮೀನಿನಲ್ಲೇ ಯಾವ ರೀತಿ ನಮ್ಮ ಬೆಳೆಗಳನ್ನ ಜಾಸ್ತಿ ಮಾಡಿಕೊಂಡು ನಮ್ಮ ಆದಾಯವನ್ನು ಹೆಚ್ಚಿಸ್ಕೊಂಡು ನಮ್ಮ ಆರ್ಥಿಕ ಸ್ಥಿತಿನ ಬೆಳೆಸ್ಕೊಬೋದು ಅಂತಕ್ಕಂಥದ್ದು ಒಂದು ಉತ್ತಮವಾದ ಉದಾಹರಣೆಯಾಗಿದೆ. ನಾವೆಲ್ಲ ಕರಿಮೆಣಸು ನೀವೆಲ್ಲ ಅಂದ್ಕೊಂಡಿರ್ತಕ್ಕಂತೆ ಸಾಂಬಾರು ಪದಾರ್ಥಗಳಲ್ಲೇ ರಾಜ ಅಂತ ಕರಿತೀವಿ, ಮತ್ತು ಇನ್ನೊಂದು ಹೆಸರು ಇದಕ್ಕೆ ಕರೆ ಬಂಗಾರ ಅಂತ ಕರಿತೀವಿ. ಸೊ ಇಂತಹ ಒಂದು ಸಾಂಬಾರು ಪದಾರ್ಥಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಭಾರತ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮೆಣಸಿರ್ಬೋದು ಅಥವಾ ಸಾಂಬಾರು ಪದಾರ್ಥಗಳ ಒಂದು ಎಕರೆ ಕಮ್ಮಿ ಆಗ್ತಾ ಬಂದಿದೆ, ಅಂದರೆ ಕ್ಷೀಣಿಸ್ತಾ ಬಂದಿದೆ. ಕಾರಣ ನಾವು ಮಾಡ್ತಕ್ಕಂಥ ಮೇಂಟೆನೆನ್ಸಲ್ಲಿರ್ತಕ್ಕಂಥ ಒಂದು ಇದಿರ್ಬೋದು, ಅಡಚಣೆ ಇರ್ಬೋದು, ಮತ್ತು ಭೂಮಿನಲ್ಲಿರ್ತಕ್ಕಂಥ ಫಲವತ್ತತೆಯನ್ನು ಹಾಳು ಮಾಡ್ಕೊಂತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಒಂದು ಸಾಂಬಾರು ಪದಾರ್ಥಗಳನ್ನು ನಾವು ಬೆಳೆಗಳನ್ನ ಹಾಳು ಮಾಡ್ತಾ ಇದ್ದೀವಿ. ಇಂತಹ ಒಂದು ನಿಟ್ಟಿನಲ್ಲಿ ನಾನು ಏನು ಯೋಚನೆ ಮಾಡಿದೆ ಅಂತಂದೆ, ಸೊ ನಾವು ಮೊದಲನೇದಾಗಿ ಯಾವ ಥರ ಸಾಂಬಾರು ಪದಾರ್ಥಗಳನ್ನ ಮೆಣಸಿನ ಬೆಳೆಯನ್ನು ಈ ಬೇರೆ ಎಲ್ಲೆಲ್ಲಿ ಬೆಳೆದಿದ್ದಾರೆ, ಸೊ ನಮ್ಮ ಕ್ಷೇತ್ರಕ್ಕೆ ಸುಯೋಗ್ಯವಾದ ತಳಿ ಯಾವುದು, ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಮೂಡಿಗೆರೆ ಕಾಲೇಜು, ನಮ್ಮ ತೋಟಗಾರಿಕೆ ಕಾಲೇಜಲ್ಲಿ ಹೋಗ್ಬಿಟ್ಟು ವಿಜ್ಞಾನಿಗಳನ್ನ ಸಂದರ್ಶನ ಮಾಡಿದೆ. ಅವರು ಕೂಡ ನನಗೆ ಮೆಣಸಿನ ಬೆಳೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟರು. ಸೊ ನಮ್ಮ ಈ ಒಂದು ಪ್ರದೇಶಕ್ಕೆ ಸೂಕ್ತವಾದ ತಳಿ ಯಾವುದಪ್ಪ ಅಂದರೆ ಪಣಿಯೂರ್ 2 ವೆರೈಟಿ. ಈ ಪಣಿಯೂರ್ 2 ವೆರೈಟಿ ಏನಕ್ಕೆ ಸೂಕ್ತ ಅಂತಂದರೆ, ಇಲ್ಲಿ ನಮ್ಮ ಅರೆಮಲೆನಾಡು ಅಂತ ಕರಿತೀವಿ, ನಮ್ಮ ಕಡು ಪ್ರದೇಶವನ್ನು ಅರೆಮಲೆನಾಡು ಅಂತ ಕರಿತೀವಿ. ಅತ್ಯಂತ ಹೆಚ್ಚಿಗೆ ಮಳೆನೂ ಕೂಡ ಬರೋದಿಲ್ಲ, ಅತ್ಯಂತ ಜಾಸ್ತಿ ಮಳೆನೂ ಕೂಡ ಬರೋದಿಲ್ಲ. ಇಂತಹ ಒಂದು ವಾತಾವರಣಕ್ಕೆ ಅತ್ಯಂತ ಯೋಗ್ಯವಾದ ಒಂದು ತಳಿ ಯಾವುದಪ್ಪ ಅಂದ್ರೆ ಪಣಿಯೂರ್ 2 ಅಂತ ವೆರೈಟಿ. ಸೊ ಈ ತಳಿನ ನಾನು ಮೇ ತಿಂಗಳಿನಲ್ಲಿ ನಾಟಿ ಮಾಡಿದೆ. ಮೇ ತಿಂಗಳಿನಲ್ಲಿ ನಾಟಿ ಮಾಡಿದೆ. 2016ರಲ್ಲಿ ನಾನು ನಾಟಿ ಮಾಡ್ತಾ ಇದು ಸಸಿಗಳನ್ನ ಹಾಕಿರ್ತಕ್ಕಂಥದ್ದು. ಸಸಿ ಹಾಕಿದ ನನಗೆ 3 ವರ್ಷದಲ್ಲಿ ನನಗೆ ಇಳುವರಿ ಸ್ಟಾರ್ಟ್ ಆಯಿತು. ಸೊ ಏನಿಲ್ಲ ಅಂತಂದ್ರೆ ಇದು ಈ ಒಂದು ಕರಿಮೆಣಸಿನ ತುಂಬಾ ಜನ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಬರ್ತಾರೆ, ಮತ್ತೆ ನಮ್ಮೂರಲ್ಲಿರ್ತಕ್ಕಂತಹ ರೈತರು ಕೂಡ ಬಂದು ನೋಡ್ಕೊಂತ ಹೋಗ್ತಾರೆ. ಮತ್ತೆ ನಮ್ಮ ಈ ರೈತರ ಭಾಗದ ರೈತರಿಗೆ ಇರ್ತಕ್ಕಂಥ ಒಂದು ತಪ್ಪು ಕಲ್ಪನೆ ಏನು ಅಂತಂದ್ರೆ, ಇದು ಕೇವಲ ಮಲೆನಾಡಿನಲ್ಲಿ ಬೆಳೀತಕ್ಕಂಥ ಬೆಳೆ ಇರ್ಬೋದು, ಅಥವಾ ಕಾಡು ಜಾತಿಯ ಬೆಳೆಗಳಿಗೆ ಮಾತ್ರ ಹಬ್ತಕ್ಕಂಥ ಬೆಳೆ ಇರ್ತಕ್ಕಂಥದ್ದು, ಅಥವಾ ಕಾಫಿ ಪ್ಲಾಂಟೇಶನ್ ಅಲ್ಲಿ ಮಾತ್ರ ಬೆಳೀತಕ್ಕಂಥ ಬೆಳೆ ಅಂತಂತ ಕೆಲವೊಂದು ತಪ್ಪು ಕಲ್ಪನೆಗಳಿದ್ದಾವೆ. ಸೊ ಇಂತಹ ಸಂದರ್ಭದಲ್ಲಿ ನಾನೇನು ಮಾಡಿದೆ ಅಂದರೆ, ಅಡಿಕೆ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಮತ್ತೆ ಅಂತರ್ ಬೆಳೆಯಾಗಿ ಈ ಬೆಳೆನ ಬೆಳೆದೆ. ಮೆಣಸನ್ನ ನಾನು ಹಾಕಿದ 3ನೇ ವರ್ಷದಿಂದ ನನಗೆ ಇನ್ಕಮ್ ಇಳುವರಿ ಸ್ಟಾರ್ಟ್ ಆಯಿತು. ಸೊ ಮೊದಲನೇ ವರ್ಷ ನನಗೆ ಒಂದು ಗಿಡದಲ್ಲಿ 1 kg dry pepper start ಆಗಾಯ್ತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಮೆಣಸಿನ ಬೆಲೆ ಯಾವ ಥರ ಇತ್ತು ಅಂದರೆ 300ರಿಂದ 320 ರೂಪಾಯಿ kg ಇತ್ತು. ಸೊ ಮತ್ತು ಎರಡನೇ ವರ್ಷದಲ್ಲಿ ಒಂದು ಗಿಡಕ್ಕೆ ನನ್ನ ಮೆಣಸಿನ ಗಿಡದಲ್ಲಿ 2.5ರಿಂದ 3 kg ತನಕ ಇಳುವರಿ ಕೊಯ್ದೀನಿ. ಇವಾಗ ಪ್ರೆಸೆಂಟ್ ಐದನೇ ವರ್ಷದ ಬೆಳೆಯಲ್ಲಿ ನನ್ನ ಒಂದು ಪ್ರತಿ ಗಿಡದಲ್ಲಿ ಏನಿಲ್ಲ ಅಂತಂದ್ರೂ 6ರಿಂದ 7 kg ಒಣಮೆಣಸನ್ನ ನಾನು ಕೊಯ್ತೀನಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ನನಗಿದೆ. ಈ ವರ್ಷನೂ ಕೂಡ ತುಂಬ ಜನ ಬಂದರು, ದಲ್ಲಾಳಿಗಳೆಲ್ಲ ಬಂದು ನೋಡ್ಕೊಂಡು ಹೋದ್ರು, ಆದರೂ ಕೂಡ ನಾನು ಕೊಟ್ಟಿಲ್ಲ. ಕಾರಣ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಮೆಣಸಿನ ಬೆಲೆ ಪ್ರತಿ ದಿನಕ್ಕೂ ಕೂಡ ಗಗನ ಏರ್ತಾ ಇದೆ. ಈವನ್ ಇವತ್ತು ನಾನು ಹೇಳ್ಬೋದು, ಅಡಿಕೆಗಿಂತ ಬೆಲೆ ಜಾಸ್ತಿ ಆಗ್ತಾ ಹೋಗಿದೆ ಮೆಣಸಿನ ಬೆಲೆ. ಕಾರಣ ಏನಪ್ಪಾ ಅಂತಂದ್ರೆ, ಕರಿಮೆಣಸಿನ ಒಂದು ಪ್ರದೇಶ ಕ್ಷೀಣಿಸ್ತಾ ಬಂದಿರತಕ್ಕಂಥದ್ದು ಒಂದು. ಎರಡನೇದೇನಪ್ಪ ಅಂದ್ರೆ, ಭಾರತ ದೇಶದಲ್ಲಿರ್ತಕ್ಕಂಥ ಸಾಂಬಾರು ಪದಾರ್ಥಗಳಿಗೆ ಹೊರಗಿನ ದೇಶಗಳಲ್ಲಿ ಇರ್ತಕ್ಕಂತಹ ಒಂದು ಬೇಡಿಕೆ. ಸೊ ಮತ್ತೆ ಇನ್ನೊಂದೇನಪ್ಪ, ನೀವು ನೋಡ್ತಾ ಇದ್ರಿ, ಇತ್ತೀಚಿನ ದಿನಗಳಲ್ಲಿ ಮನುಷ್ಯನಿಗೆ ಬರ್ತಕ್ಕಂಥ ನಾನಾ ರೀತಿಯ ರೋಗಗಳು ಬರ್ತಾ ಇದ್ದಾವೆ. ಈ ಸಾಂಬಾರು ಪದಾರ್ಥ ಅಂದರೆ ನಮ್ಮ ಮೆಣಸಿನ ಬೆಳೆಗೆ ಒಂದು ಉತ್ತಮವಾದ ಔಷಧೀಯ ಗುಣಗಳು ಇದ್ದಾವೆ. ಈ ಎಲ್ಲ ಒಂದು ಮಹತ್ವದ ಗುಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಮೆಣಸನ್ನ ಬೆಳೀತಕ್ಕಂಥ ರೈತರಿಗೆ ಉತ್ತಮವಾದ ಬೆಲೆಯೂ ಕೂಡ ಸಿಗ್ತಾ ಇದೆ. ಪ್ರೆಸೆಂಟ್ ನಮ್ಮ ಚಿಕ್ಕಮಗಳೂರು ಮಾರ್ಕೆಟಿನಲ್ಲಿ ಈ ಇವತ್ತಿನ ದಿನದ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಒಂದು ಕೆಜಿಗೆ ಅಂತಂದರೆ 480ರಿಂದ 520 ರೂಪಾಯಿ ತನಕನೂ ಬೆಲೆ ಇದೆ. ಮೆಣಸು ಬೆಳೆನ ಕೇವಲ ಒಂದು ಸಾಂಪ್ರದಾಯಿಕವಾಗಿ ನಾನು ಬೆಳೆದಿಲ್ಲ, ಸೊ ತುಂಬ ವೈಜ್ಞಾನಿಕವಾಗಿ ಈ ಮೆಣಸಿನ ಬೆಳೆನ ನಾನು ಬೆಳೆದಿದ್ದೀನಿ. ಸೊ ನಾವು ನಮ್ಮ ಪ್ರದೇಶದಲ್ಲಿ ಒಂದು ಎಕರೆಗೆ ಏನಿಲ್ಲ ಅಂತಂದ್ರೂ 500ರಿಂದ 520 ಅಡಿಕೆ ಗಿಡಗಳನ್ನ ನಾಟಿ ಮಾಡ್ತಾರೆ. ಸೊ ನಾವು ಮೆಣಸನ್ನ ಯಾವ ಥರ ಮಾಡಿದ್ದೀನಿ ಅಂತಂದರೆ, ಸಾಲನ್ನು ಬಿಟ್ಟು ಒಂದು ಸಾಲು ಬಿಟ್ಟು ಒಂದು ಸಾಲು ಅಡಿಕೆ ಗಿಡ ಬಿಟ್ಬಿಟ್ಟು ನಾನು ನಾಟಿ ಮಾಡಿರ್ತಕ್ಕಂಥದ್ದು. ಕಾರಣ ಏನಪ್ಪ ಅಂತಂದರೆ, ಈ ಥರ ಪದ್ಧತಿನ ಅಳವಡಿಸೋದಕ್ಕೆ ಒಂದು ನಮ್ಮ ಅಡಿಕೆಯ ಒಂದು ಹಾರ್ವೆಸ್ಟಿಗೂ ತೊಂದರೆ ಆಗಬಾರ್ದು. ಎರಡನೇದು, ಪ್ರತಿಯೊಂದು ಗಿಡಕ್ಕೂ ಕೂಡ ಯಾವುದೇ ರೀತಿಯ ಬೆಳಕಿನಲ್ಲಿ ಮತ್ತು ಗಾಳಿನಲ್ಲಿ ಕಾಂಪಿಟೇಷನ್ ಆಗಬಾರ್ದು. ಈ ಎರಡು ಉದ್ದೇಶಗಳನ್ನ ಮನದಲ್ಲಿಟ್ಟುಕೊಂಡು ನಾನು ಈ ಮೆಣಸಿನ ಬೆಳೆನ ನಾಟಿ ಮಾಡಿದ್ದೀನಿ. ಈ ಮೆಣಸಿನ ಬೆಳೆನ ನಾಟಿ ಮಾಡಿರ್ತಕ್ಕಂಥ ಸಮಯ ಯಾವಾಗಪ್ಪ ಅಂತಂದರೆ ಮೇ ಜೂನ್ ತಿಂಗಳಲ್ಲಿ ನಾಟಿ ಮಾಡಿರ್ತಕ್ಕಂಥದ್ದು.
ಸೊ ಮೇ ಜೂನಲ್ಲಿ ಅತ್ಯಂತ ಸೂಕ್ತವಾದ ಸಮಯ ಈ ಮೆಣಸು ಬಳ್ಳಿನ ನಾಟಿ ಮಾಡೋದಕ್ಕೆ. ಕಾರಣ ಏನು ಅಂತಂದರೆ, ಇಂಥ ಒಂದು ಸಂದರ್ಭದಲ್ಲಿ ಮಳೆಗಾಲ, ಮುಂಗಾರು ಮಳೆ ಅಂತಂತ ಕರಿತೀವಲ್ಲ, ಇಂಥ ಸಂದರ್ಭದಲ್ಲಿ ನಾವು ಮೆಣಸನ್ನು ನಾಟಿ ಮಾಡಿದರೆ ಬೆಳೆ ಹಾಕಿರ್ತಕ್ಕಂಥ ಗಿಡಗಳು ಕೂಡ ಆರೋಗ್ಯವಾಗಿ ಬೆಳೀತೆ. ಮೆಣಸು ಬೆಳೆ ಅಂತ ಬಂತು ಅಂತಂದರೆ ಮೂರು ಅಂಶನ ನಾವು ತುಂಬ ಗಮನದಲ್ಲಿ ಇಡ್ತಕ್ಕಂಥದ್ದು. ಒಂದು ನಾವು ಮಣ್ಣಿನ ನಿರ್ವಹಣೆ, ಇನ್ನೊಂದು ನೀರಿನ ನಿರ್ವಹಣೆ, ಇನ್ನೊಂದು ಪೋಷಕ, ಇನ್ನೊಂದು ಸ್ಪ್ರೇ, ನಾವು ಕೊಡ್ತಕ್ಕಂಥ ಸ್ಪ್ರೇಗಳು. ಇದು ಬಹುಮುಖ್ಯವಾಗಿ ಇರ್ತಕ್ಕಂಥ ಅಂಶಗಳು. ಸೊ ಮಣ್ಣಿನ ನಿರ್ವಹಣೆ ಏನು? ಸೊ ಮೆಣಸು ಬೆಳೆ ಅಂತ ಒಂದು ಸೂಕ್ಷ್ಮವಾದ ಬೆಳೆ. ಸೊ ಇದ್ರ ಬೇರು ಯಾವ ಥರ ಇರುತ್ತೆ ಅಂದರೆ, ಅತ್ಯಂತ ಹೆಚ್ಚಿಗೆ ನೀರಾಡ್ತಕ್ಕಂಥ ಪ್ರದೇಶದಲ್ಲಿ ಈ ಬೆಳೆನ ಬೆಳೀತಕ್ಕಂಥದ್ದು ತುಂಬ ಕಷ್ಟ ಇರುತ್ತೆ. ಇಂಥ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಮೆಣಸಿನ ಬೆಳೆ ಬೆಳಿಬೇಕು ಅಂತಂದರೆ, ಸೊ ನಾವು ನೀರನ್ನ ಕೊಡ್ತಕ್ಕಂಥದ್ದು ಯಾವ ರೀತಿ ಇರಬೇಕು ಅಂದರೆ, ಯಾವುದೇ ರೀತಿಯಲ್ಲಿ ಮೆಣಸಿನ ಬೆಳೆಯ ಬುಡದಲ್ಲಿ ನೀರು ನಿಲ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ಕ್ರಿಯೇಟ್ ಮಾಡಬಾರ್ದು. ನಮ್ಮ ಜಮೀನಿನಲ್ಲಿ ಮೆಣಸಿನ ಬೆಳೆಗೆ ನಾವು ಹನಿ ನೀರಾವರಿ ಇಸ್ರೇಲ್ ಕಂಪನಿಯ ಹನಿ ನೀರಾವರಿ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದೀನಿ. ಈ ಒಂದು ಪದ್ಧತಿನಲ್ಲಿ ಒಂದು ಗಿಡಕ್ಕೆ ಒಂದು ಗಂಟೆಗೆ 8 ಲೀಟರ್ ಮಾತ್ರ ನೀರು ಸರಬರಾಜಾಗುತ್ತೆ. ಒಂದು ದಿನಕ್ಕೆ ನಾನು 4ರಿಂದ 5 ಗಂಟೆ ಮಾತ್ರ ನೀರನ್ನು ಕೊಡ್ತೀನಿ. ಒಂದು ವಾರದಲ್ಲಿ 2ರಿಂದ 3 ಸರಿ ಮಾತ್ರ ನಾನು ನೀರಾವರಿ ಸೌಲಭ್ಯವನ್ನು ಮಾಡ್ತೀನಿ. ಅದು ಕೂಡ ವೇರಿಯೇಷನ್ ಆಗುತ್ತೆ. ಬೇಸಿಗೆ ಕಾಲಕ್ಕೆ ನಾವು ಕೊಡ್ತಕ್ಕಂಥ ನೀರಿನ ಮಟ್ಟ ಜಾಸ್ತಿ ಇರುತ್ತೆ, ಮಳೆಗಾಲದಲ್ಲಿ ಕೊಡ್ತಕ್ಕಂಥ ನೀರಿನ ಪ್ರಮಾಣ ಕಡಿಮೆ ಇರುತ್ತೆ, ಮತ್ತು ಚಳಿಗಾಲದಲ್ಲಿ ಕೊಡ್ತಕ್ಕಂಥ ನೀರಿನ ಪ್ರಮಾಣ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಮುಖ್ಯವಾಗಿ ಏನಪ್ಪಾ ಅಂದರೆ, ನಾವು ಒಂದ್ಸತಿ ಬುಡಕ್ಕೆ ನಾವು ಕೊಟ್ಟಿರ್ತಕ್ಕಂಥ ನೀರಿನ ಪ್ರಮಾಣ ಯಾವ ರೀತಿ ಇರಬೇಕು ಅಂತಂದರೆ, ನಾವು ಮಣ್ಣನ್ನು ಹಿಡಿದ್ರೆ ಅದು ಮಣ್ಣು ಯಾವ ರೀತಿ ಇರಬೇಕು ಅಂದರೆ ಗಟ್ಟಿ ಆಗಬಾರ್ದು. ಮಣ್ಣನ್ನು ಬಿಟ್ಟರೆ ಈ ಥರ ಕ್ಲಿಯರಾಗಿ ಓಪನ್ ಆಗಬೇಕು. ಆ ಒಂದು ಸಂದರ್ಭ ಅಂಶನ ನಾವು ಗಮನದಲ್ಲಿ ಇಟ್ಕೊಂಡು ಮೆಣಸಿಗೆ ನಾವು ನೀರನ್ನ ಕೊಡಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಯಾವ ಥರ ಆಗುತ್ತೆ, ನೀರಿನ ಪ್ರಮಾಣ ಜಾಸ್ತಿ ಕೊಟ್ಟು ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಮೆಣಸಿಗೆ ಬರ್ತಕ್ಕಂಥ ಶೀಘ್ರ ಸೊರಗು ರೋಗ ಅಂತ ಏನು ಕರಿತೀವಿ, ಆ ರೋಗ ತುಂಬ ಸೂಕ್ಷ್ಮವಾಗಿರುತ್ತೆ, ಆ ರೋಗ ಭಾರಿ ಜಾಸ್ತಿ ಬರುತ್ತೆ. ಮತ್ತು ಎರಡನೇದು, ಮಣ್ಣಿನ ನಿರ್ವಹಣೆಯಲ್ಲಿ ಮತ್ತು ಬಹುಮುಖ್ಯವಾದ ಗುಣ ಏನಪ್ಪ ಅಂದರೆ, ನಾವು ಕೊಡ್ತಕ್ಕಂಥ ಪೋಷಕಾಂಶಗಳು. ಈ ಮೆಣಸಿನ ಬೆಳೆನಲ್ಲಿ ಕೊಡ್ತಕ್ಕಂಥ ಪೋಷಕಾಂಶಗಳು ಯಾವ ರೀತಿ ಇರಬೇಕು ಅಂದರೆ ಸಮಗ್ರವಾಗಿರ್ತಕ್ಕಂಥದ್ದು. ಕೆಮಿಕಲ್ ಫರ್ಟಿಲೈಸರ್ ನಾವು ಕೊಡ್ತಕ್ಕಂಥದ್ದು ಯಾವ ರೀತಿ ಇರುತ್ತೋ ಅದ್ರ ಜೊತೆಗೆ ನಾವು ಕೊಡ್ತಕ್ಕಂತಹ ಕೊಟ್ಟಿಗೆ ಗೊಬ್ಬರ ಬಹುಮುಖ್ಯವಾಗಿರುತ್ತೆ. ಕಾರಣ ಏನು ಅಂತಂದರೆ, ಮೆಣಸಿನ ಬೆಳೆನಲ್ಲಿ ನಾವು ಏನಂತೀವಿ, ರೈಸೋಸ್ಪಿಯರ್ ಅಂತ ಏನು ಕರಿತೀವಿ, ಬೇರು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಬೆಳೆ ಆಗಿರೋದ್ರಿಂದ ಈ ಒಂದು ನಾವು ಕೊಡ್ತಕ್ಕಂಥ ಕೊಟ್ಟಿಗೆ ಗೊಬ್ಬರದಲ್ಲಿ ಈ ಒಂದು ಬೆಳೆಯ ಒಂದು ಬೆಳವಣಿಗೆ ತುಂಬ ನಿರ್ಧಾರವಾಗುತ್ತೆ. ನಾವೊಂದು ಪ್ರತಿ ಗಿಡಕ್ಕೆ ಇವಾಗ ನಾವು ಏನು ಮಾಡ್ತಾ ಇದೀವಿ ಅಂದರೆ 10ರಿಂದ 15 kg ಪ್ರತಿ ವರ್ಷ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರನ ಕೊಡ್ತಾ ಇದೀವಿ. ಕೊಟ್ಟಿಗೆ ಗೊಬ್ಬರ ಕೊಡೋದಕ್ಕಿಂತ ಮುಂಚೆ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಿದ್ದೆ, ಬರೀ ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇದ್ದೆ. ಆಮೇಲೆ ನಾನು ತುಂಬ ಬೇರೆ ಪ್ರದೇಶಗಳಿಗೆ ಹೋಗಿ ಕೆಲವೊಂದು ಇನ್ಫಾರ್ಮೇಷನ್ ತೊಗೊಂಬಂದೆ. ಕೆಲವೊಂದು ಸೈಂಟಿಸ್ಟ್ಗಳು ನಮ್ಮ ತೋಟಗಾರಿಕೆ ಕಾಲೇಜಿನಲ್ಲಿರ್ತಕ್ಕಂತಹ ವಿಜ್ಞಾನಿಗಳು ನನಗೆ ಅಡ್ವೈಸ್ ಮಾಡಿದರು. ಸೊ ಇತ್ತೀಚೆಗೆ ಬಿಡುಗಡೆ ಮಾಡಿರ್ತಕ್ಕಂತಹ ಒಳ್ಳೆ ಉತ್ತಮವಾದ ಜೈವಿಕ ಶಿಲೀಂಧ್ರನಾಶಕ ಅಂತ ಏನಂತ ಕರಿತೀವಿ, ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ ಏನಂತ ಕರಿತೀವಿ, ಅದನ್ನು ನಾನು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನಾಗಿದೆ ಅಂದರೆ ಬೇರಿನ ಬೆಳವಣಿಗೆ ಚೆನ್ನಾಗಿದೆ ಮತ್ತು ಶೀಘ್ರ ಸೊರಗು ರೋಗ ಅಂತಂತ ಏನಂತ ಕರಿತೀವಿ, ಆ ರೋಗವನ್ನು ತಡೆಗಟ್ಟುವಲ್ಲಿ ನಾನು ಯಶಸ್ವಿಯಾಗಿದ್ದೀನಿ. ಮೂರನೇದು ಕೆಮಿಕಲ್ ಫರ್ಟಿಲೈಸರ್. ನೀವೆಲ್ಲ ಹೇಳ್ತಾ ಇದ್ರಿ ಬರೀ ಕೊಟ್ಟಿಗೆ ಗೊಬ್ಬರದ ಬಗ್ಗೆನೇ ಹೇಳ್ತಾ ಇದ್ರೆ, ಈವನ್ ನಮ್ಮ ತೋಟದಲ್ಲೂ ಕೂಡ ನಾನು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದ್ದೀನಿ. ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ಎರಡನೇದು ಲಘು ಪೋಷಕಾಂಶಗಳ ನಿರ್ವಹಣೆ ಬಹುಮುಖ್ಯವಾಗಿರುತ್ತೆ. ಕೆಲವೊಂದು ಸತಿ ನಾನು ಬೇರೆ ಮೆಣಸಿನ ತೋಟಕ್ಕೆ ಹೋಗಿರ್ತೀನಿ, ಯಾವ ಥರ ಇರುತ್ತೆ ಅಂತಂದರೆ ಶ್ರಿವೆಲ್ಡ್ ಸೀಡ್ಸ್ ಅಂತ ಕರಿತೀವಿ. ಒಂದು ಕ್ಯಾಟ್ಕಿನ್ಸಲ್ಲಿ ಏನಾಗುತ್ತೆ ಅಂದರೆ ಅಲ್ಲಲ್ಲಿ ಜೊಳ್ಳು ಜೊಳ್ಳು ಅಂತ ಕರಿತೀವಿ, ಆ ಥರ ಆಗಿರುತ್ತೆ. ಬಟ್ ನನ್ನ ಮೆಣಸಿನ ತೋಟದಲ್ಲಿ ನಾನು ನೋಡಿದಾಗ ಈ ಹೆಣ್ಮಕ್ಳು ಜಡೆ ಕಟ್ತಾರಲ್ಲ ಆ ಥರ ಇದೆ. ಎಲ್ಲಿ ಯಾವುದೇ ರೀತಿಯ ತೆನೆಯಲ್ಲಿ ಒಂದು ಕೂಡ ಶ್ರಿವೆಲ್ಡ್ ಜೊಳ್ಳು ಸೀಡ್ಸು ನಾವು ಕಾಣೋದಕ್ಕೆ ಚಾನ್ಸೇ ಇಲ್ಲ. ಸೊ ಇದರಿಂದ ನಮಗೆ ಏನಪ್ಪ ಅಂತಂದು ಬಹುಮುಖ್ಯವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ ಪೋಷಕಾಂಶಗಳ ನಿರ್ವಹಣೆ ಮತ್ತು ಮಣ್ಣಿನ ನಿರ್ವಹಣೆ ಮೆಣಸಿನ ಬೆಳೆನಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಕರಿಮೆಣಸಿನಲ್ಲಿ ಒಂದು ಬಹುಮುಖ್ಯವಾದ ಗುಣನ ನೀವು ನೋಡ್ತಕ್ಕಂಥದ್ದು. ಸೊ ಬೇರೆ ಬೆಳೆಗಳಲ್ಲಾದರೆ ನಾವು ಪರಾಗಸ್ಪರ್ಶ ಆಗಿ ಹೂವಿಂದ ಕಾಯಿ ಕಚ್ಚೋದಕ್ಕೆ ಜೇನುನೊಣ ಇರ್ಬೋದು, ಬೇರೆ ಕೀಟಗಳ ಒಂದು ಉಪಯೋಗ ಬೇಕೇ ಬೇಕಾಗುತ್ತೆ. ಆದರೆ ಕರಿಮೆಣಸಿನಲ್ಲಿ ಆ ರೀತಿ ಅಲ್ಲ. ಇದು ಒಂದು ಮಳೆಗಾಲವನ್ನು ಯಾವ ರೀತಿ ಆಗುತ್ತೆ ಅನ್ನೋದ್ರ ಮೇಲೆ ಇದರಲ್ಲಿ ಕಾಯಿ ಕಟ್ಟಿರ್ತಕ್ಕಂಥ ಒಂದು ಸಮಯ ಮತ್ತು ನಮ್ಮ ಇಳುವರಿ ನಿಶ್ಚಯ ಆಗ್ತಕ್ಕಂಥದ್ದು. ಈ ಒಂದು ವಿಷಯನ ಗಮನದಲ್ಲಿಟ್ಕೊಂಡು ನಾವು ಮಾಡ್ತಕ್ಕಂಥ ಸಿಂಪರಣೆಯ ಸಮಯ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಸೊ ನಾರ್ಮಲಿ ನಾವೆಲ್ಲ ನೋಡ್ತಾ ಇರ್ತೀವಿ, ಮಲೆನಾಡು ಪ್ರದೇಶದಲ್ಲಿ ನಾರ್ಮಲಿ ಸ್ಪ್ರೇಗೆ ಸಿಂಪರಣೆಗೆ ಹೋಗ್ತಕ್ಕಂಥ ಸಮಯ ಬಂದ್ಬಿಟ್ಟು ಮೇ ಜೂನ್ ತಿಂಗಳಿಗೆ ಹೋಗ್ತಾರೆ. ಅಂದರೆ ಮೀನ್ಸ್ ಮುಂಗಾರು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಸಿಂಪರಣೆಗೆ ಹೋಗ್ತಾರೆ. ಇದಕ್ಕೆ ಒಂದು ಬಹುಮುಖ್ಯವಾದ ವೈಜ್ಞಾನಿಕ ಕಾರಣ ಇದೆ. ಏನಪ್ಪ ಅಂತಂದರೆ ಈ ಮೆಣಸಿನ ಬೆಳೆನಲ್ಲಿ ಕಾಳು ಕಟ್ತಕ್ಕಂಥ ಸಮಯ ಯಾವಾಗ, ತೆನೆ ಬಿಡ್ತಕ್ಕಂಥ ಸಮಯ ಯಾವಾಗ ಅಂತಂತಂದರೆ ಮುಂಗಾರಿನ ಸ್ಟಾರ್ಟಿಂಗು ಮೇ ಜೂನ್ ತಿಂಗಳು. ಸೊ ಅಂತಹ ಸಂದರ್ಭದಲ್ಲಿ ನಾವು ಸಿಂಪರಣೆಗೆ ಏನಕ್ಕೆ ಹೋಗಬೇಕು ಅಂತಂತಂದರೆ ಕೆಲವೊಂದು ಟೈಮು ಮಳೆ ಬರ್ತಕ್ಕಂಥದ್ದು ಮುಂಗಾರು ನಮಗೆಲ್ಲರೂ ಡಿಲೇ ಆಯಿತು ಅಂತಂದರೆ ನಾವು ಮಾಡ್ತಕ್ಕಂಥ ಸ್ಪ್ರೇನಲ್ಲಿ ಹನಿಗಳು ಬೀಳೋದ್ರಿಂದ ಕ್ಯಾಟ್ಕಿನ್ಸ್ ಡೆವಲಪ್ ಆಗೋದಕ್ಕೆ ಅಡಿಷ್ನಲಿ ಸಪೋರ್ಟ್ ಮಾಡುತ್ತೆ. ಎರಡನೇದೇನಪ್ಪ ಅಂದರೆ ಆ ಸಂದರ್ಭದಲ್ಲಿ ಬರ್ತಕ್ಕಂತಹ ಫೋಲಿಯಾ ಡಿಸೀಸ್, ಎಲೆಗಳಿಗೆ ಬರ್ತಕ್ಕಂಥ ರೋಗನ ನಾವು ಅಚ್ಚುಕಟ್ಟಾಗಿ ತಡೆಗಟ್ಬೋದು. ಸೊ ಈ ಎರಡು ಒಂದು ಗಮನದಲ್ಲಿಟ್ಟುಕೊಂಡು ಮೆಣಸು ಬೆಳೆನಲ್ಲಿ ಸ್ಪ್ರೇ ಮಾಡ್ತಕ್ಕಂಥ ಒಂದು ಸಮಯ ಬಹುಮುಖ್ಯವಾಗಿರ್ತಕ್ಕಂಥದ್ದು. ನಾರ್ಮಲಿ ನಾನು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಿದ್ದೆ ಅಂದರೆ ಬೇರೆ ಒಂದು ಮಲೆನಾಡು ಪ್ರದೇಶಗಳಲ್ಲೆಲ್ಲ ಹೇಳೋರು ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡಿ, ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡಿ ಅಂತಂತ ಹೇಳೋರು. ಸೊ ಸ್ಟಾರ್ಟಿಂಗ್ ನಾನು 2 ವರ್ಷ ಬೋರ್ಡೋ ಮಿಕ್ಸ್ಚರ್ನ ಮೇ ತಿಂಗಳಲ್ಲಿ ಸ್ಪ್ರೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ತದಾದ ನಂತರ ನಾನು ಕೂಡ ಸುಮಾರು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದೆ. ಈ ಒಂದು ಬೋರ್ಡೋ ಮಿಕ್ಸ್ಚರ್ಗಿಂತ ಉತ್ತಮವಾದ ಏನು ಕೆಮಿಕಲ್ ಸ್ಪ್ರೇ ಮಾಡ್ಬೋದು, ಉತ್ತಮವಾದ ನ್ಯೂಟ್ರಿಯೆಂಟ್ಸ್ ಏನು ಕೊಡ್ಬೋದು ಅನ್ನೋ ಗಮನದಲ್ಲಿಟ್ಕೊಂಡು ನನ್ನ ಸ್ಪ್ರೇ ಪದ್ಧತಿನಲ್ಲಿ ಕೂಡ ನಾನು ಚೇಂಜ್ ಮಾಡಿದ್ದೀನಿ. ಸೊ ಏನೇನು ಚೇಂಜ್ ಮಾಡಿದ್ದೀನಿ, ಕೊಡ್ತಕ್ಕಂಥ ಪೋಷಕಾಂಶಗಳಲ್ಲಿ ಫೋಲಿಯಾರ್ ಸ್ಪ್ರೇಗೆ ಹೋಗಿದ್ದೀನಿ.
ಅಂದರೆ ಸಿಂಪರಣೆ ಮಾಡೋದ್ರ ಜೊತೆಯಲ್ಲೇ ನಾನು ಕೆಲವೊಂದು ಪೋಷಕಾಂಶಗಳನ್ನ ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ಬೆಳೆಗೆ ಸೂಕ್ತವಾಗಿರ್ತಕ್ಕಂಥ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕ ಮತ್ತು ಪೋಷಕಾಂಶಗಳನ್ನ ಈ ಮೂರನ್ನು ಕೂಡ ನಾವು ಮಳೆಗಾಲ ಅಂದರೆ ಮುಂಗಾರು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಮ್ಮ ಮೆಣಸಿನ ಬೆಳೆನಲ್ಲಿ ಸಿಂಪರಣೆ ಮಾಡಿದ್ದೀನಿ. ಸೊ ಇವತ್ತು ನೋಡ್ತಾ ಇದ್ದೀರಿ, ನನ್ನ ಪ್ರತಿಯೊಂದು ಮೆಣಸಿನ ಗಿಡದಲ್ಲೂ ಕೂಡ ಇವತ್ತು ಮಿನಿಮಮ್ ಏನಿಲ್ಲ ಅಂತಂದರೂ 6ರಿಂದ 6.5 kg ಒಣಮೆಣಸನ್ನು ಕೊಯ್ತೀನಿ ಅಂತಕ್ಕಂಥ ಕಾನ್ಫಿಡೆನ್ಸ್ ನನಗಿದೆ. ಕಾರಣ ಏನು ಅಂದರೆ ನಾನು ಮಾಡ್ತಾ ಬಂದಿರತಕ್ಕಂಥ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ನೀರಿನ ನಿರ್ವಹಣೆ ಮತ್ತು ಸ್ಪ್ರೇ ಸಿಂಪರಣೆಯ ಒಂದು ಸಮಯ ಮತ್ತು ಸಿಂಪರಣೆಗೆ ಬಳಸಿರ್ತಕ್ಕಂಥ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳು. ಕರಿಮೆಣಸು ಅಂತಂತ ಅಂದರೆ ನಮ್ಮ ಒಂದು ಅರೆಮಲೆನಾಡು ಪ್ರದೇಶ, ನಮ್ಮ ಬಯಲು ಪ್ರದೇಶದಲ್ಲಿ ನಾವು ನೋಡ್ಬೋದು, ಮಲೆನಾಡಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ತುಂಬ ಜಾಸ್ತಿ ಇರುತ್ತೆ. ಆದರೆ ನಮ್ಮ ಈ ಒಂದು ಬಯಲು ಸೀಮೆ ಅಥವಾ ಅರೆಮಲೆನಾಡು ಅಂತಂತ ಏನು ಹೇಳ್ತೀವಿ, ಇಲ್ಲಿ ಕಾರಣ ಏನಪ್ಪ ಅಂದರೆ ಮೆಣಸು ಬೆಳೆಯೋದಕ್ಕೆ ತುಂಬ ಯೋಗ್ಯವಾಗಿರುತ್ತೆ. ಕಾರಣ ಏನಪ್ಪ ಅಂತಂದರೆ ನಮ್ಮ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಮಳೆ ಬರೋದಿಲ್ಲ ಮತ್ತು ಬಂದಂಥ ಮಳೆ ನಮ್ಮ ಜಮೀನಿನಲ್ಲಿ ನಿಲ್ಲೋದಿಲ್ಲ. ಎರಡನೇದು ಕಾರಣ ಏನು ಅಂತಂದರೆ ನಮ್ಮ ವಾತಾವರಣಕ್ಕೆ, ನಮ್ಮ ಪ್ರದೇಶಕ್ಕೆ ಎಷ್ಟು ಬೇಕೋ ಮಳೆ ಮಾತ್ರ ಅಷ್ಟು ಪ್ರತಿ ವರ್ಷ ನಾವು ರಿಸೀವ್ ಮಾಡ್ಕೊತೀವಿ. ನಮ್ಮ ಪ್ರದೇಶದಲ್ಲಿ ಬರ್ತಕ್ಕಂಥ ರೋಗ ಮತ್ತು ಕೀಟಗಳ ಸಮಸ್ಯೆ ತುಂಬ ಕಡಿಮೆ ಇರುತ್ತೆ. ಸೊ ನಾವು ನೋಡ್ಬೋದು, ಮೆಣಸು ಅಂತಂತ ಬಂದ ತಕ್ಷಣ ಎಲ್ಲ ರೈತರಲ್ಲೂ ಗಮನ ಇರ್ತಕ್ಕಂಥ ಶೀಘ್ರ ಸೊರಗು ರೋಗ ಅಂತ ಕರೀತಾರೆ. ಈ ಒಂದು ಶೀಘ್ರ ಸೊರಗು ರೋಗ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಮ್ಮ ಹೆಚ್ಚಿಗೆ ಮಳೆ ಬೀಳ್ತಕ್ಕಂಥ ಮಲೆನಾಡು ಪ್ರದೇಶಗಳಲ್ಲಿ ನಾವು ಹೆಚ್ಚಿಗೆ ಕಾಣ್ತೀವಿ. ಬಟ್ ನಮ್ಮ ಪ್ರದೇಶದಲ್ಲಿ ಈ ಒಂದು ಸಮಸ್ಯೆ ಭಾರಿ ಕಡಿಮೆ. ಮತ್ತು ಇದಕ್ಕೆ ಬರ್ತಕ್ಕಂಥ ಕೀಟಗಳ ಸಮಸ್ಯೆ ಅಂತ ನನ್ನ ತೋಟದಲ್ಲಿ ನಾನು ನೋಡಿಲ್ಲ, ಅದು ಬಂದರೂ ಕೂಡ ತುಂಬ ಕಡಿಮೆ ಇರುತ್ತೆ ಕೀಟಗಳ ಸಮಸ್ಯೆ. ಇಂಥ ಒಂದು ನಿಟ್ಟಿನಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಕೆಲವೊಂದು ಶಿಲೀಂಧ್ರನಾಶಕ, ಇತ್ತೀಚೆಗೆ ಬಂದಿರತಕ್ಕಂಥ ಮಾರುಕಟ್ಟೆಯಲ್ಲಿ ಬಂದಿರತಕ್ಕಂಥ ಶಿಲೀಂಧ್ರನಾಶಕಗಳನ್ನು ಮುಂಜಾಗೃತ ಕ್ರಮವಾಗಿ ಸಿಂಪರಣೆ ಮಾಡೋದ್ರಿಂದ ನನ್ನ ಜಮೀನಿನಲ್ಲಿ ಯಾವುದೇ ರೀತಿಯ ಶೀಘ್ರ ಸೊರಗು ರೋಗದ ಸಮಸ್ಯೆ ನಾನು ಇದುವರೆಗೂ ಕಂಡು ಬಂದಿಲ್ಲ. ಮತ್ತು ಎರಡನೇದೇನಪ್ಪ ಅಂತಂದರೆ ಇನ್ನೊಂದು ಪೋಷಕಾಂಶಗಳು. ಮುಂಚೆ ಏನು ಮಾಡ್ತಿದ್ದು, ಬರೀ ಕೇವಲ ಶಿಲೀಂಧ್ರನಾಶಕ ಮಾತ್ರ ಸ್ಪ್ರೇ ಮಾಡ್ತಿದ್ದೆ. ಇತ್ತೀಚಿನ ದಿನಗಳಲ್ಲಿ ನಾನು ಶಿಲೀಂಧ್ರನಾಶಕದ ಜೊತೆಯಲ್ಲಿ ಪೋಷಕಾಂಶಗಳನ್ನು ಕೂಡ ಫೋಲಿಯರ್ ಸ್ಪ್ರೇ ಕೊಡೋದ್ರಿಂದ ಉತ್ತಮವಾದ ಕ್ಯಾಟ್ಕಿನ್ಸ್ ಡೆವಲಪ್ ಆಗ್ತಿದೆ ಮತ್ತು ಕಾಯಿ ಸೆಟ್ಟಿಂಗು ಕೂಡ ತುಂಬ ಚೆನ್ನಾಗಾಗಿದೆ. ನಾವು ಬೆಳೆನ ಸೆಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಬೆಳೆದಿರ್ತಕ್ಕಂಥ ಬೆಳೆನ ಮಾರುಕಟ್ಟೆ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದು ಭಾರಿ ಮುಖ್ಯವಾಗಿರ್ತಕ್ಕಂಥದ್ದು ಇರುತ್ತೆ. ಸೊ ನನಗೆ ಒಂದು ಉತ್ತಮವಾದ ಖುಷಿಯ ಸಂಗತಿ ಏನಪ್ಪ ಅಂತಂದರೆ, ನಾನು ಬೆಳೆ ಬೆಳೆದಿರ್ತಕ್ಕಂಥ ಜಾಗದಿಂದ, ನಮ್ಮ ಜಮೀನಿಂದ ಸುಮಾರು 20 ಕಿಲೋಮೀಟ್ರಲ್ಲೇ ನಮಗೆ ಕರಿಮೆಣಸಿನ ಮಾರುಕಟ್ಟೆ ಇದೆ. ಸೊ ಸುಮಾರು 3 ವರ್ಷದಿಂದ ಆಲ್ಮೋಸ್ಟ್ ನಾನು ಕರಿಮೆಣಸಿನ ಮಾರುಕಟ್ಟೆ ತಗೊಂಡೋಗ್ತಾ ಇದ್ದೀನಿ. ಸೊ ನಮ್ಮ ಪ್ರದೇಶದಲ್ಲಿ ಬೆಳೆದಿರೋ ಕರಿಮೆಣಸಿಗೂ ಮತ್ತು ಮಲೆನಾಡಲ್ಲಿ ಬೆಳೆದಿರ್ತಕ್ಕಂಥ ಕರಿಮೆಣಸಿಗೂ ಏನಪ್ಪ ವ್ಯತ್ಯಾಸ, ಏನಪ್ಪ ಡಿಮ್ಯಾಂಡ್ ಅಂತಂತಂದರೆ, ನಮ್ಮ ಮೆಣಸಿನಲ್ಲಿ ನೀವು ನೋಡ್ತಾ ಇರ್ತೀರಿ ಯಾವುದೇ ರೀತಿಯ ಜೊಳ್ಳಿರ್ಬೋದು ಕಾಣ್ತಾ ಇಲ್ಲ. ಇನ್ನೊಂದು ಬೇರೆ ಮೆಣಸಿಗೂ ನಮ್ಮ ಮೆಣಸಿಗೂ ನೋಡಿದರೆ ಸೈಜು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ವೆಯ್ಟು ಕೂಡ ತುಂಬ ಚೆನ್ನಾಗಿದೆ. ಸೊ ಹಿಂಗಾಗಿ ಮಾರುಕಟ್ಟೆಯಲ್ಲಿ ನಮ್ಮ ಕಾಳುಮೆಣಸಿಗೆ ಎಷ್ಟು ಮ್ಯಾಕ್ಸಿಮಮ್ ಪ್ರೈಸು, ಟಾಪ್ ರೇಟ್ ಏನಿರುತ್ತೆ ಆ ಟಾಪ್ ರೇಟಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಈ ವರ್ಷ ನಂದು ಏನಿಲ್ಲ ಅಂದರೂ ಪ್ರತಿ ಕೆ ಜಿಗೆ 500ರಿಂದ 500 ರೂಪಾಯಿ, 520 ರೂಪಾಯಿ ಪರ್ ಕಿಲೋ ಕರಿಮೆಣಸಿನ ರೀತಿಯಲ್ಲಿ ನಾನು ಕೊಡ್ತೀನಿ ಅಂತಂತ ಒಂದು ನಂಬಿಕೆ ನನಗಿದೆ. ಕರಿಮೆಣಸು ಅಂತಂತ ಬಂತು ಅಂದರೆ ನಮ್ಮ ಜಮೀನಿನಲ್ಲಿ ಪ್ರತಿ ಗಿಡದಲ್ಲೂ ನಾನು ಈ ವರ್ಷ ಏನಿಲ್ಲ ಅಂತಂದ್ರೆ 6.5ರಿಂದ 7 ಕೆಜಿ ಒಣಗಿರೋ ಮೆಣಸನ್ನ ನಾನು ಹಾರ್ವೆಸ್ಟ್ ಮಾಡ್ತೀನಿ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ಇದೆ. ಪ್ರತಿ ಇವಾಗಿನ ಒಂದು ಮಾರುಕಟ್ಟೆ ಬೆಲೆ ಯಾವ ರೀತಿ ಇದೆ ಅಂದರೆ 480 ರೂಪಾಯಿಂದ 500 ರೂಪಾಯಿ ಪ್ರತಿ ಕೆ ಜಿಯ ಬೆಲೆ ಇದೆ. ಬೇಡ ನಮಗೆ ಈ ವರ್ಷದ್ದು ಬೆಲೆ ಬೇಡ, ಹೋದ ವರ್ಷದ್ದು ಮತ್ತು ಅವರೇಜ್ ಪ್ರೈಸ್ ತಗೊಂಡ್ರು ಪ್ರತಿ ಕೆ ಜಿಗೆ ಏನಿಲ್ಲ ಅಂದರೂ 400 ರೂಪಾಯಿ ಪ್ರತಿ ಕೆ ಜಿಗೆ ಒಣಮೆಣಸಿಗೆ ಮಾರುಕಟ್ಟೆ ಬೆಲೆ ತಗೊಂಡ್ರು ಕೂಡ ಒಂದು ಗಿಡಕ್ಕೆ ಏನಿಲ್ಲ ಅಂದರೆ 2,500 ರೂಪಾಯಿ ನಮಗೆ ಇನ್ಕಮ್ ಬರುತ್ತೆ. ಅದರಲ್ಲಿ ನಮಗೆ ಬರ್ತಕ್ಕಂಥ ಖರ್ಚೇನು, ಮೇಜರಾಗಿ ಗೊಬ್ಬರದ ಖರ್ಚು ಬರುತ್ತೆ, ನೀರಿನ ನಿರ್ವಹಣೆ ಖರ್ಚು ಬರುತ್ತೆ, ಇನ್ನೊಂದು ಸ್ಪ್ರೇ ನಾವು ಯೂಸ್ ಮಾಡ್ತಕ್ಕಂಥ ಕೆಮಿಕಲ್ ಸ್ಪ್ರೇಗೆ ಟೋಟಲ್ ಏನಿಲ್ಲ ಅಂತಂದ್ರೆ ಪ್ರತಿ ಒಂದು ಗಿಡಕ್ಕೆ ನಮಗೆ 350ರಿಂದ 400 ರೂಪಾಯಿ ಖರ್ಚು ಹೋದರೂ ಕೂಡ ನಮ್ಮ ಪ್ರತಿಯೊಂದು ಗಿಡಕ್ಕೆ 2,000 ರೂಪಾಯಿ ನಮಗೆ ನಿಕ್ಕ ಆದಾಯ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಕೊನೆಯದಾಗಿ ನಮ್ಮ ರೈತ ಬಾಂಧವರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ರೈತರು ಕೇವಲ ಒಂದೇ ಬೆಳೆಗೆ ಅವಲಂಬಿತರಾಗಿರ್ತಾರೆ, ಒಂದು ಅಡಿಕೆ ಇಲ್ಲ ತೆಂಗಿ ಅವಲಂಬಿತರಾಗಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಸುಮಾರು 5 ವರ್ಷದಿಂದ ನೋಡ್ಕೊಂಬಂದು ಅಂದರೆ ಅಡಿಕೆನಲ್ಲಿ ಆಗಿರ್ತಕ್ಕಂಥ ಮಾರುಕಟ್ಟೆ ವೈವಿಧ್ಯತೆ, ಬೆಲೆಗಳಲ್ಲಿ ಆಗಿರ್ತಕ್ಕಂಥ ಏರಿಳಿತ. ಸೊ ಇಂಥ ಒಂದು ಸಂದರ್ಭನ ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂದರೆ, ಇರ್ತಕ್ಕಂಥ ಜಮೀನಿನಲ್ಲಿ ಮಿಶ್ರ ಬೆಳೆಗಳನ್ನ ಯಾವ ರೀತಿ ಬೆಳೆಯಬಹುದು, ನಮ್ಮ ಒಂದು ಪ್ರದೇಶಕ್ಕೆ ಸೂಕ್ತವಾಗಿರ್ತಕ್ಕಂಥ ಬೇರೆ ಬೆಳೆಗಳನ್ನ ಅಂತರ್ ಬೆಳೆಯಾಗಿ ಯಾವ ಬೆಳೆಗಳನ್ನ ಬೆಳಿಬೋದು. ಈಗ ನೋಡಿರ್ಬೋದು, ನಾನು ಈಗ ಅಡಿಕೆನಲ್ಲಿ ಮಿಶ್ರ ಬೆಳೆಯಾಗಿ ಮೆಣಸನ್ನು ಹಾಕಿದ್ದೀನಿ, ಅದ್ರ ಜೊತೆಗೆ ಏಲಕ್ಕಿ ಹಾಕ್ತಕ್ಕಂಥದ್ದಿರ್ಬೋದು, ಕೊಕೊವಾ ಹಾಕ್ತಕ್ಕಂಥದ್ದಿರ್ಬೋದು. ಈ ಒಂದು ಎಲ್ಲ ಮಿಶ್ರ ಬೆಳೆಗಳನ್ನ ಅಳವಡಿಸ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ವೈವಿಧ್ಯತೆ ಕೂಡ ಇಂಪ್ರೂವ್ ಆಗುತ್ತೆ. ಎರಡನೇದೇನು ಅಂತಂದರೆ ರೈತರಿಗೆ ಬರ್ತಕ್ಕಂಥ ಸಂಕಷ್ಟಗಳು ಕಡಿಮೆ ಆಗುತ್ತೆ, ಮತ್ತು ವಾರ್ಷಿಕ ಆದಾಯನೂ ವಾರ್ಷಿಕವಾಗಿ ಬರ್ತಕ್ಕಂಥ ಆದಾಯನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಇನ್ನೊಂದು ಹೇಳೋದಕ್ಕೆ, ಅದೇ ಒಬ್ಬ ಕೃಷಿ ಪದವೀಧರನಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಸುಮಾರು 11 ವರ್ಷದಿಂದ ಒಂದು ಬಹುರಾಷ್ಟ್ರೀಯ ಕಂಪನಿನಲ್ಲಿ ಕೆಲಸ ಮಾಡ್ತಿದ್ದೆ. ಒಳ್ಳೆ ಸಂಬಳನೂ ಸಿಗ್ತಾಯಿತ್ತು, ಒಳ್ಳೆ ಫೆಸಿಲಿಟಿ ಇತ್ತು. ಸೊ ಆದರೂ ಕೂಡ ನಾನು ಆ ಒಂದು ಕೆಲಸನ ಬಿಟ್ಟು ಕೃಷಿನೇ ಏನಕ್ಕೆ ಬಂದಿದ್ದೀನಿ ಅಂತಂದರೆ, ಅದ್ರ 4 ಪಟ್ಟು ಇಲ್ಲಿ ನಮಗೆ ಇನ್ಕಮ್ ಇದೆ.